ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಬೆಂಡೆಕಾಯಿ ಕಾಳಿನ ಸಾರು. ನೀವು ಬೆಂಡೆಕಾಯಿ ಪಲ್ಯ ಕೇಳಿರ್ತೀರಿ, ಬೆಂಡೆಕಾಯಿ ಸಾಂಬಾರು ಕೇಳಿರ್ತೀರಿ, ಬೆಂಡೆಕಾಯಿ ಹುಳಿ ಕೇಳಿರ್ತೀರಿ, ಆದರೆ ಇದು ಬೆಂಡೆಕಾಳಿನ ಸಾರು ರೀ. ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಒಂದು ಕಪ್ನಷ್ಟು ಬೆಂಡೆಕಾಳು, ಒಂದು ಟೊಮ್ಯಾಟೊ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಅರ್ಶಿಣ ಪುಡಿ, ಉಪ್ಪು, ಅಚ್ಚ ಖಾರದ ಪುಡಿ, ಕೊತ್ತಂಬರಿ. ಈ ಬೆಂಡೆಕಾಳಿನ ಸಾರು ಮಾಡೋಕೆ ಇಷ್ಟು ಪದಾರ್ಥಗಳು ಬೇಕು ನೋಡಿರಿ. ಈಗ ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಳ್ರಿ, ಸ್ಟವ್ ಆನ್ ಮಾಡಿಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ. ಈ ಎಣ್ಣೆ ಕಾಯ್ತಿದ್ದಂಗೆ ಇದಕ್ಕೆ ಒಂದು ಕಪ್ ಬೆಂಡೆಕಾಳು ಇಟ್ಕೊಂಡಿದ್ವಲ್ರಿ, ಅದನ್ನು ಸೇರಿಸ್ಕೊಳ್ರಿ. ಈ ಬೆಂಡೆಕಾಳು ಅಂತಂದ್ರೆ ಬೇರೆ ಏನೂ ಅಲ್ರಿ, ಬಲ್ತಿರುವಂತಹ ಬೆಂಡೆಕಾಯಿ ಇರುತ್ತಲ್ರಿ, ಅದ್ರ ಒಳಗಿನ ಬೀಜ ರೀ. ಬಲ್ತಿರುವಂತಹ ಬೆಂಡೆಕಾಯಿ ಸಿಪ್ಪೆ ಬಿಚ್ಚಿ ಅದ್ರ ಒಳಗಿನ ಕಾಳು ತೊಗೊಂಡಿವಿ ನೋಡ್ರಿ ಒಂದು ಬಟ್ಲು. ಇದನ್ನು ಹಿಂಗೆ ಎಣ್ಣೆ ಅಥವಾ ತುಪ್ಪ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಒಂದು ಐದು ನಿಮಿಷ ಅಥವಾ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹುರ್ಕೊಂಡ್ರೆ ಸಾಕ್ರಿ. ಹಿಂಗೆ ಹುರ್ಕೊಂಡು ಮಾಡೋದ್ರಿಂದ ಈ ಸಾಂಬಾರದ ರುಚಿ ಹೆಚ್ಚಾಗತ್ತೆ ನೋಡ್ರಿ. ಹಾಗಾಗಿ ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಳ್ರಿ. ಅದಾದ ನಂತರ ಇದನ್ನು ಸ್ವಲ್ಪ ಆರಕ್ಕೆ ಬಿಡ್ಬೇಕ್ರಿ. ಈಗ ಒಂದು ಕಡೆ ಒಗ್ಗರ್ಣೆಗೆ ಇಟ್ಕೊಂಡೇವ್ರಿ. ಒಂದು ಬೊಗಣಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡಿವ್ರಿ. ಈ ಜೀರಿಗೆ ಸಾಸಿವೆ ಹಾಕ್ಕೊತಿದ್ದಂಗೆ ಇದು ಚಟ್ಪಟ್ ಅಂತ ಸಿಡ್ಯಾಕೆ ಸ್ಟಾರ್ಟ್ ಆದ ನಂತರ ಇದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡಿವ್ರಿ. ಈ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗುವವರೆಗೂ ಹುರ್ಕೋಬೇಕು ನೋಡ್ರಿ. ಈ ಬೆಂಡೆಕಾಯಿ ಕಾಳಿನ ಸಾರನ್ನ ಒಂದು ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಅದನ್ನೂ ಅಷ್ಟೇ ಸ್ವಲ್ಪ ಹುರ್ಕೋಬೇಕು ನೋಡ್ರಿ, ಒಂದು ಎರಡು ಸೆಕೆಂಡ್. ಈ ಒಂದು ಸಾಂಬಾರನ್ನ ನೀವು ಎಲ್ಲೂ ತಿಂದಿರಕ್ಕೆ ಸಾಧ್ಯ ಇಲ್ಲರಿ, ಅಷ್ಟು ರುಚಿಯಾಗಿರುತ್ತೆ ರೀ. ನೀವು ಒಂದು ಸಲ ಈ ಸಾಂಬಾರನ್ನ ಏನಾದರೂ ಮಾಡ್ಕೊಂಡು ತಿಂದರೆ ಇನ್ನು ಯಾವತ್ತೂ ಇದ್ರ ರುಚಿನ ಮರೆಯಂಗಿಲ್ಲ ನೋಡ್ರಿ, ಅಷ್ಟು ರುಚಿಕಟ್ಟಾಗಿರುತ್ತೆ ರೀ ಈ ಸಾಂಬಾರು. ಹಿಂಗೆ ಇದನ್ನು ಒಂದು ಎರಡು ನಿಮಿಷ ಹುರ್ಕೋಬೇಕ್ರಿ. ಹುರ್ಕೊಂಡಾದ ನಂತರ ಇದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಒಂದು ಟೊಮ್ಯಾಟೊ ಹಾಕ್ಕೊಳತ್ತೀವಿ ರೀ. ಇದಾದ ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಹಿಂಗೆ ಕೈ ಆಡಿಸ್ರಿ. ಸ್ವಲ್ಪ ಇದು ಬಾಡ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಸೇರಿಸ್ರಿ. ನಾವು ಈ ಸಾಂಬಾರು ಮಾಡೋಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿವ್ರಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರನ ಸೇರಿಸ್ಕೊಳ್ರಿ. ಈಗ ಸ್ವಲ್ಪ ಇದನ್ನು ಹುರ್ಕೋಬೇಕ್ರಿ ಹಿಂಗೆ. ಈಗ ನೋಡ್ರಿ, ಆಗಲೇ ಹುರಿದಿಟ್ಕೊಂಡಿದ್ವಲ್ರಿ ಬೆಂಡೆಕಾಳು, ಅದನ್ನು ಸ್ವಲ್ಪ ನಾವು ಕಲ್ಲಾಗ ಜಜ್ಕೊಂಡಿವ್ರಿ. ನೀವು ಬೇಕಾದ್ರೆ ಮಿಕ್ಸಿಗೂ ಹಾಕ್ಕೋಬೋದು ರೀ, ಆದ್ರೆ ಭಾಳ ಪೇಸ್ಟ್ ಮಾಡಬೇಡ್ರಿ, ಸ್ವಲ್ಪ ತರಿತರಿಯಾಗಿರುವಂಗೆ ರುಬ್ಕೊಳ್ರಿ. ಈಗ ನೋಡ್ರಿ, ಕಲ್ಲೊಳಗೆ ಕುಟ್ಕೊಂಡಿರುವಂತಹ ಬೆಂಡೆಕಾಳು ಇತ್ತಲ್ರಿ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕ್ರಿ. ಸೇರಿಸ್ಕೊಂಡ ನಂತರ ಒಗ್ಗರಣೆ ಎಲ್ಲ ಹೊಂದ್ಕೊಳ್ಳುವಂಗೆ ಒಂದು ಎರಡು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ.
ಈಗ ಇದಕ್ಕೆ ನೀರು ಸೇರಿಸ್ಬೇಕ್ರಿ. ನಿಮ್ಮ ಮನೆಯೊಳಗೆ ಎಷ್ಟು ಜನ ಅದಾರ, ಸಾಂಬಾರು ಎಷ್ಟು ಬೇಕು ಅನ್ನೋದ್ರ ಮೇಲೆ ಅಳತಿ ಮೇಲೆ ನೀರು ಸೇರಿಸ್ರಿ. ನಾವಿಲ್ಲಿ ಎರಡು ಕಪ್ ನೀರು ಸೇರಿಸ್ಕೊಂಡೀವ್ರಿ. ಇದು ಆರಾಮಾಗಿ ಒಂದು ನಾಲ್ಕರಿಂದ ಐದು ಜನ ಈ ಸಾಂಬಾರನ್ನ ಊಟ ಮಾಡ್ಬೋದು ರೀ. ನಿಮಗೆ ನಾವು ಮಾಡಿ ತೋರಿಸತ್ತಿರುವಂತಹ ರೆಸಿಪೀಸ್ ಇಷ್ಟ ಆಗಿದ್ರೆ ವಿಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ನೋಡತ್ತಿರಲ್ರಿ, ಈ ಬಟ್ಲದೊಳಗಿರೋದು ಹಸಿ ಕೊಬ್ಬರಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಹಾಕಿ ಜಜ್ಕೊಂಡಿವ್ರಿ ಕಲ್ಲಾಗ, ಅದನ್ನು ಸೇರಿಸ್ಕೊಳಕತ್ತೀವ್ರಿ. ನಮ್ಮ ಚಾನಲ್ ವತಿಯಿಂದ ನಿಮಗೆ ಯಾವ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾವು ನಿಮಗೆ ಯಾವ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅಂತ ನಮಗೂ ಅರ್ಥ ಆಗತ್ತೆ ರೀ. ಆ ಅಡುಗೆಗಳನ್ನು ನಾವು ನಿಮಗೆ ಮಾಡಿ ತೋರಿಸುವಂತಹ ಪ್ರಯತ್ನ ಮಾಡ್ತೀವಿ ರೀ. ನೋಡಿರಿ, ಈಗ ಸಾಂಬಾರು ಕುದಿಯತ್ತೈತ್ರಿ. ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಈ ಸಾಂಬಾರನ್ನ ಕುದಿಸ್ಕೋಬೇಕು ನೋಡಿರಿ. ಹಿಂಗೆ ಸಾಂಬಾರು ಕುದ್ದಾದ ನಂತರ ಇದಕ್ಕೆ ಸ್ವಲ್ಪ ಹಿಟ್ಟು ಹಚ್ಕೋಬೇಕ್ರಿ. ಹಿಟ್ಟು ಹಚ್ಕೊಳ್ಳೋದು ಅಂತಂದ್ರೆ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಸಾಂಬಾರುಗಳು ಸ್ವಲ್ಪ ಗಟ್ಟಿ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೋಳದ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಹಾಕಿ ಅದನ್ನ ಮಿಕ್ಸ್ ಮಾಡಿಕೊಂಡು ಸಾಂಬಾರಿಗೆ ಹಾಕ್ತೀವಿ ರೀ. ಇದಕ್ಕೆ ನಾವು ಸಾಂಬಾರ್ಗೆ ಹಿಟ್ಟು ಹಚ್ಚೋದು ಅಂತೀವಿ ರೀ. ಈಗ ಹಿಂಗೆ ಹಿಟ್ಟು ಹಚ್ಕೊಂಡ ನಂತರ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಸ್ಬೇಕು ನೋಡಿರಿ. ಈ ಟೈಮ್ನೊಳಗೆ ನೀವು ಉಪ್ಪು ಮತ್ತು ಖಾರ ಕರೆಕ್ಟ್ ಐತಿಲ್ಲ ಅಂತ ಒಂದು ಸಲ ನೋಡ್ಕೋಬೋದು ನೋಡಿರಿ. ನೋಡಿರಿ ಸಾಂಬಾರು ಎಷ್ಟು ಮಸ್ತ್ ರೆಡಿ ಆಗೈತಿ ಅಂತ. ನೀವು ಈ ಸಾಂಬಾರನ್ನ ಜೋಳದ ರೊಟ್ಟಿ ಜೊತೆ ಇಲ್ಲ ಬಿಸಿಯಾದ ಅನ್ನದ ಜೊತೆ ತಿನ್ಬೋದು ನೋಡಿರಿ. ಹಿಂಗೆ ಸಾಂಬಾರು ಒಂದು ಎರಡರಿಂದ ಮೂರು ನಿಮಿಷ ಕುದ್ದಾದ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೀವಿ ನೋಡಿರಿ. ಈಗ ರೆಡಿ ಆಯ್ತು ನೋಡಿರಿ ಬೆಂಡೆಕಾಳಿನ ಸಾರು. ಈ ಒಂದು ಸಾಂಬಾರು ರೆಸಿಪಿನ ನಾವು ನಮ್ಮ ಅಜ್ಜಿಯಿಂದ ಕಲ್ತಿರೋದ್ರಿ, ಹಾಗಾಗಿ ನಿಮಗೂ ಹೊಸ ರುಚಿಯಾಗಿರುತ್ತೆ ಅಂತ ತೋರಿಸ್ಕೊಡತ್ತೀವಿ ರೀ. ಇದನ್ನು ಒಂದು ಸಲ ಮನೆ ಒಳಗೆ ಟ್ರೈ ಮಾಡಿ ಬಿಸಿ ಬಿಸಿಯಾದ ಅನ್ನಕ್ಕೆ ಹಿಂಗೆ ಸಾಂಬಾರು ಹಾಕೊಂಡು ತಿಂದ್ರೆ ಅದ್ರ ರುಚಿನ ಬೇರೆ ಇರುತ್ತೆ ರೀ. ಈ ರೆಸಿಪಿನ ನೀವು ಮನ್ಯಾಗ ಟ್ರೈ ಮಾಡಿ ರುಚಿ ಹೆಂಗೆ ಬಂತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನಿಮ್ಗೆ ಹೊಸದಾಗಿತ್ತೇನೋ ಅನ್ನೋದನ್ನು ನಮಗೆ ತಿಳಿಸ್ರಿ.